ಆತ್ಮೀಯ ವಿದ್ಯಾರ್ಥಿಗಳೇ, Focus students ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 40ನೇ ಪೇಜ್ನಲ್ಲಿರುವಂತಹ 41ನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ನೋಡಿದೀವಿ ರೀ. ಹಾಗಾದ್ರೆ ಅದನ್ನು ಯಾರು ನೋಡಿಲ್ರಿ, ಇಲ್ಲಿ ಮೇಲೆ ಐಕಾನ್ ಕಾಣತೈತ್ರಿ, ಇಲ್ಲಿ ವಿಡಿಯೋ ಅದನ್ನ ಮೇಲೆ ಪ್ರೆಸ್ ಮಾಡಿ ಆ ವಿಡಿಯೋ ಓಪನ್ ಆಕೈತ್ರಿ, ಅದನ್ನು ನೋಡ್ಕೊಂಡು ಬರ್ರಿ. ಹಾಗೆ ವಿದ್ಯಾರ್ಥಿಗಳೇ, ಇದರ ಮುಂದಿನ ಅಭ್ಯಾಸವನ್ನು ನಾವು ಇಂದಿನ ಅವಧಿಯಲ್ಲಿ ನೋಡೋಣ. ಹಾಗಾದರೆ ಇಲ್ಲಿ ಕಂಡುಹಿಡಿಯಿರಿ ಅಂತೈತಿ, 43ನೇ ಪೇಜ್ನಲ್ಲಿ ಕಂಡುಹಿಡಿಯಿರಿ. ಇಲ್ಲಿ ನೋಡೋಣ ರೀ. ನೋಡ್ರಿ, ಪೇಜ್ 43 44ನೆಯಲ್ಲಿರುವ ಸಮಸ್ಯೆಗಳು ಅದ ರೀ. ಕಂಡುಹಿಡಿಯಿರಿ. ಕೋನಗಳು ಎಲ್ಲಿವೆ? ಗಡಿಯಾರದಲ್ಲಿನ ಕೋನಗಳು. ಎ, ಗಡಿಯಾರದ ಮುಳ್ಳುಗಳು ಬೇರೆ ಬೇರೆ ಸಮಯಗಳಲ್ಲಿ ಬೇರೆ ಬೇರೆ ಕೋನಗಳು ಉಂಟು ಮಾಡುತ್ತಿವೆ. 1 ಗಂಟೆಗೆ ಮುಳ್ಳುಗಳ ನಡುವಿನ ಕೋನ 30 ಡಿಗ್ರಿ ಆಗಿದೆ ಏಕೆ? ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಗಮನಿಸಿರ ನೀವು ಏನು ಅನ್ನತ್ತಾರ ಅವರ ಒಂದು ಗಡಿಯಾರ ಐತಂತರಿ. ಇಲ್ಲಿ ಆ ಗಡಿಯಾರದ ಮುಳ್ಳುಗಳಿಂದ ಕೋನಗಳು ರಚನೆ ಆಗತ್ತಂತಾರೆ. ಅದು ಹೆಂಗ್ರಿ, ಅವ್ರು ಒಂದು ಕೊಟ್ಟಾರ್ರಿ, 1 ಗಂಟೆಗೆ 30 ಡಿಗ್ರಿ ಕೋನ ಆಗೈತಿ, ಅದು ಯಾಕಂತ ನಾವು ಹೇಳ್ಬೇಕಾಗೈತ್ರಿ. ಇಲ್ಲಿ ಎಕ್ಸಾಂಪಲ್ ನೋಡ್ರಿ ವಿದ್ಯಾರ್ಥಿಗಳೇ, ನಾವು ನಮಗೆ ಒಂದು ವೃತ್ತ ಯಾವಾಗೂ 360 ಡಿಗ್ರಿ ಇರ್ತೈತ್ರಿ. ಇದೊಂದು ವೃತ್ತ ಐತ್ರಿ, ಇದು ವೃತ್ತ ಯಾವಾಗೂ 360 ಡಿಗ್ರಿ ಇರ್ತೈತಿ. ಈಗ ಒಂದು ತಿರುಗಿ ಬಂತಂದ್ರೆ 360 ಡಿಗ್ರಿ ಇರ್ತೈತ್ರಿ. ಈಗ ನಾವು ಈ ವೃತ್ತವನ್ನು ಎರಡು ಭಾಗವಾಗಿ ಕಟ್ ಮಾಡ್ರಿ. ಕಟ್ ಮಾಡ್ರೆ ಎರಡು ಭಾಗ ಆತ್ರಿ. ಈ ಎಷ್ಟು ಇಲ್ಲಿ ಎಷ್ಟು ಭಾಗ ಬರ್ತೈತಿ, ಇಲ್ಲಿ ಎಷ್ಟು ಭಾಗ ಬರ್ತೈತಿ ಅಂದ್ರೆ ರೀ ಏನು ಮಾಡ್ತೀವಿ ನಾವು, 360 ಡಿವೈಡೆಡ್ ಬೈ 2 ಮಾಡ್ತೀವಿ ರೀ. 2 ಮಾಡಿದಾಗ 2 ಒಂದ್ಲೆ 2 ಒಂದ್ಲೆ 2 ಎಂಟ್ಲೆ 16 ರೀ, 180 ಡಿಗ್ರಿ ಬಂತ್ರಿ. ಇನ್ನು ಒಂದು ವೃತ್ತವನ್ನು 4 ಭಾಗ ಮಾಡಿದಾಗ ಒಂದು ಭಾಗ ಎಷ್ಟು ಬರ್ತೈತೆ ಅಂತಾರೆ. ಈಗ 360 ಡಿವೈಡೆಡ್ ಬೈ 4 ಮಾಡ್ಬೇಕಾಕತ್ರಿ, ಯಾಕಂದ್ರೆ 4 ಭಾಗಗಳದಾವ್ರಿ. 4 ಒಂದ್ಲೆ 4, 4 5 4 4 ಎಂಟ್ಲೆ 36 ರೀ. ಸಾರಿ, 4 ಒಂಬತ್ತಲೆ 36 ರೀ. ಈ 0 ಇದಕ್ಕಿದ್ದಂಗೆ ಇಡ್ನು, ಹಾಗಾದ್ರೆ 90 ಡಿಗ್ರಿ ಆತ್ರಿ. 4 ಭಾಗ ಮಾಡಿದಾಗ ಒಂದು ಭಾಗ 90 ಡಿಗ್ರಿದಾಗಿರ್ತೈತಿ. ಹಾಗಾದರೆ ವಿದ್ಯಾರ್ಥಿಗಳೇ, ನಮಗೆ ಇಲ್ಲಿ ಗಡಿಯಾರ ಒಂದು ಸರ್ಕಲ್ ಒಳಗೈತ್ರಿ, ಒಂದು ವೃತ್ತವಾಗೈತಿ.
ಗಡಿಯಾರದಲ್ಲಿ ಟೋಟಲ್ ಎಷ್ಟು ಭಾಗ ಇರ್ತಾವೆ ರೀ? 12 ಭಾಗ ಇರ್ತಾವು. ಹಾಗಾದ್ರೆ ವಿದ್ಯಾರ್ಥಿಗಳು 360 ಡಿವೈಡೆಡ್ ಬೈ 12 ಮಾಡ್ಬೋದು ರೀ. 12 ಒಂದ್ಲೆ 12, 12 ಮೂರಲೆ 36, 30 ರೀ. ಹಾಗಾದ್ರೆ ಒಂದು ಭಾಗ 30 ಡಿಗ್ರಿ ಇರ್ತೈತೆ ರೀ. ಹಾಗಾದರೆ ಇದನ್ನ ಚಲೋ ಹಿಂಗೆ ನೋಡ್ರಿ. ಇಲ್ಲಿ ನೋಡ್ರಿ, ವೃತ್ತದ ಒಟ್ಟು ಕೋನಗಳು 360 ಡಿಗ್ರಿ ರೀ. ಗಡಿಯಾರದ ಒಟ್ಟು ಭಾಗಗಳು ಇಲ್ಲಿ ಎಷ್ಟು ಭಾಗಗಳು ಅದಾವೆ ರೀ? 12 ಭಾಗಗಳು ಅದಾವು. ಇಲ್ಲಿ ಎಷ್ಟು ಭಾಗಗಳದಾವ ರೀ? 12 ಭಾಗಗಳದಾವು. ಹಾಗಾದ್ರೆ ಒಂದು ಭಾಗ ಎಂದರೆ ಒಂದು ಗಂಟೆ ಅಂದಂಗೆ ರೀ. ಹಾಗಾದ್ರೆ ನಮ್ಗೆ ಒಂದು ಗಂಟೆಗೆ ಎಷ್ಟು ಡಿಗ್ರಿ ಬರ್ತೈತೆ ಅನ್ನೋಕೆ ಏನು ಮಾಡಿದ್ರಿ? 360 ಡಿಗ್ರಿ ಡಿವೈಡೆಡ್ ಬೈ 12, 12 ಒಂದ್ಲೆ 12 ಮೂವತ್ತಲೆ ಆಕೈತೆ ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಹಾಗಾದ್ರೆ ನಮಗೇನು ಅನ್ನಿಸ್ತ್ರಿ ಈಗ ಒಂದು ಗಂಟೆಗೆ 30 ಡಿಗ್ರಿ ಕೋನ ಉಂಟಾಗ್ತೈತೆ ರೀ. ಇನ್ನು ಒಂದು ವೃತ್ತದ ಒಟ್ಟು ಕೋನಗಳು 360 ಡಿಗ್ರಿಗಳಲ್ಲಿ ಒಟ್ಟು 12 ಕೋನಗಳು ಇದೆ, ಅಂದರೆ 12 ಭಾಗಗಳಿವೆ. 360ನ್ನು 12ರಿಂದ ಭಾಗಿಸಿದಾಗ 30 ಬರ್ತದೆ. ಹಾಗಾದರೆ ಏಕೆ ಅಂತ ಕೇಳಿದ್ರಿಲ್ರಿ, ಏಕೆ ಅಂತ ಇದಕ್ಕೆ ಇದು ರೀಸನ್ ಬರಿಬೇಕ್ರಿ. ಇನ್ನು ಎರಡನೇ ಪ್ರಶ್ನೆ ಏನೈತೆ ನೋಡ್ರಿ. ಈಗ 2 ಗಂಟೆ ಯಾವ ಕೋನ ಇರುತ್ತದೆ ಮತ್ತು ಸಂಜೆ 4 ಗಂಟೆಗೆ 6 ಗಂಟೆಗೆ ಯಾವ ಕೋನ ಇರುತ್ತದೆ ಅಂತಾರೆ. ಈಗ ನಮ್ಗೆ 1 ಗಂಟೆಗೆ 30 ಕೋನ ಐತಂತ ತಿಳ್ಕೊಂಡವ್ರಿ. 30 ಕೋನ ಐತೆ ರೀ, ಉಂಟಾಗೈತ್ರಿ. ಹಾಗಾದರೆ 2 ಗಂಟೆಗೆ 30 ಡಿಗ್ರಿ ಆಗ್ತದೆ ಅಂದ್ರೆ ಏನು ಮಾಡೋಣ್ರಿ, ಈಗ 2 ಗಂಟೆ ಗುಣಾಕಾರ 30 ಡಿಗ್ರಿ ಈಕ್ವಲ್ ಟು 60 ಡಿಗ್ರಿ ಕೋನ ಉಂಟಾಗ್ತೈತ್ರಿ. ಈಗ ನಮಗೆ 1 ಗಂಟೆಗೆ ಎಷ್ಟು ಅಂತ ಗೊತ್ತಾಗೈತ್ರಿ. ಆ 1 ಗಂಟೆಗೆ 2 ಗಂಟೆ, ಆ ಒಂದು ಗಂಟೆಗೆ 30 ಡಿಗ್ರಿ ಕೋನ ಆದ್ರೆ ಆ ಡಿಗ್ರಿ 2 ಗಂಟೆನ ಗುಣಾಕಾರ ಮಾಡೋದು 60 ಡಿಗ್ರಿ ಆತ್ರಿ. ಇನ್ನೇನು ಮಾಡಿದ್ರಿ, 4 ಗಂಟೆಗೆ 4 ಗಂಟೆ ಬೇಕಾಗಿತ್ತಂದ್ರೆ 4 ಇಂಟು 30 ಡಿಗ್ರಿ ಮಾಡ್ರೆ 120 ಡಿಗ್ರಿ ಕೋನ ಉಂಟಾಗ್ತೈತಿ. 6 ಗಂಟೆಗೆ 30 ಡಿಗ್ರಿ ಮಾಡ್ರೆ 180 ಕೋನ ಉಂಟಾಗ್ತೈತಿ. ಆವಾಗ ನಮಗೆ 6 ಗಂಟೆ ಅಂದಾಗ ರೀ ಹೆಂಗೆ ಬರ್ತೈತೆ ರೀ, ಇದು ಒಂದು ಸ್ಟ್ರೇಟ್ ಲೈನ್ ಒಳಗೆ ಬರ್ತೈತೆ ರೀ. ಸ್ಟ್ರೇಟ್ ಲೈನ್ ಬಂದಿದ್ದಕ್ಕೆ ಇದೇನಾಕೈತ್ರಿ, ಇದು 180 ಡಿಗ್ರಿ ಆಕೈತಿ. ಇನ್ನು ನೋಡ್ರಿ, ಗಡಿಯಾರದ ಮುಳ್ಳುಗಳು ಉಂಟು ಮಾಡುವ ಇತರೆ ಕೋನಗಳನ್ನು ಅನ್ವೇಷಿಸಿ ಅಂತ ಐತ್ರಿ. ಅದನ್ನು ನೋಡೋಣ್ರಿ. ಈಗ ಅಂದ್ರೆ ರೀ ನಾವು ಜನರಲ್ ಆಗಿ ತೊಗೋಬೇಕ್ರಿ. ಈಗ ನಾವೇನು ತೊಗೊಂಡೀವ್ರಿ, 8 ಗಂಟೆ ಅಂತ ತೊಗೊಂಡೀವ್ರಿ. 8 ಗಂಟೆಗೆ ಎಷ್ಟು ಕೋನ ಆಗಿರ್ತೈತಿ, 8 ಇಂಟು 30 ಮಾಡ್ರಿ 240 ಡಿಗ್ರಿ ಕೋನ ಉಂಟಾಗ್ತೈತಿ ರೀ. 9 ಗಂಟೆ 270 ಡಿಗ್ರಿ ಕೋನ ಉಂಟಾಗ್ತೈತಿ. 11 ಗಂಟೆಗೆ 330 ಕೋನ ಉಂಟಾಗ್ತೈತಿ ರೀ. ಇನ್ನು ಇನ್ನೊಂದು ಕ್ವಶನ್ ಐತ್ರಿ, ಇಲ್ಲಿ ನೋಡ್ರಿ. ಇದನ್ನು ನಾ ನುಸ್ತ ಕೋನಗಳನ್ನ ಅಷ್ಟ ತಗೊಂಡೇನಿ ರೀ. ಇದ್ರ ಚಿತ್ರ ಇಲ್ಲೈತ್ರಿ ನೋಡ್ರಿ. ಈಗ ಎರಡನೇ ಕ್ವಶನ್ ನೋಡೋಣ್ರಿ. ಬಾಗಿಲಿನ ಕೋನ. ಕೋನವನ್ನು ಉಪಯೋಗಿಸಿಕೊಂಡು ಬಾಗಿಲನ್ನು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಲು ಸಾಧ್ಯವೇ?
ಕೋನಗಳ ಶೃಂಗ ಯಾವುದು ಮತ್ತು ಕೋನಗಳ ಬಾಹುಗಳು ಯಾವುವು ಅಂತ ಅಂತಾರ್ರಿ. ಅಂದ್ರೆ ರೀ ಈಗ ಎಕ್ಸಾಂಪಲ್ ಅವ್ರು ಏನು ಹೇಳ್ಯಾರಂದ್ರೆ ರೀ, ಇಲ್ಲಿ ಒಬ್ಬ ಹುಡುಗ ಕೂತಾನ್ರಿ, ಇದು ಗೋಡೆ ಆಗೈತಿ, ಇದು ಬಾಗಿಲಾಗೈತಿ. ಹಾಗಾದ್ರೆ ನಾವು ಬಾಗಿಲು ಎಷ್ಟು ತೆಗೆದೈತಂತ ಕೋನಗಳ ಸಹಾಯ ಮೂಲಕ ಹೇಳ್ಬೋದೇನಂತ ಕೇಳ್ಯಾರ ಅವ್ರ. ಆಯ್ತು ರೀ, ಹೇಳ್ಬೋದ್ರಿ ನಾವು. ಹೌದು, ಬಾಗಿಲು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಬಹುದು, ಕೋನಲ್ಲೇ ನಾವು ವ್ಯಕ್ತಪಡಿಸಬಹುದು ರೀ. ಈ ರೀತಿಯಾಗಿ ಇದೊಂದು ನಾ ಸರಳ ರೇಖೆಯನ್ನು ಎಳ್ಕೊಂಡೇನಿ. ಇದನ್ನು ಗೋಡೆ ಅಂತ ಅನ್ಕೋತಾನೆ ರೀ. ಇದೇನು ಅಡ್ಡ BC BD ಬಾಹು ಏನೈತ್ರಲ್ಲ, ಇದು ಬಾಗಿಲು ಅಂತ ತಿಳ್ಕೊಂಡ್ರಿ. ಈಗ ಏನು ಮಾಡೋಣ್ರಿ, ABCD ಅಂತ ಅದಕ್ಕೆ ಹೆಸರು ಕೊಟ್ಬಿಟ್ನು, ಇವು ಬಾಹುಗಳು ಅಂತ ತಿಳ್ಕೊಂಡ್ರಿ. ಈಗ AB ಮತ್ತು BD ನಲ್ಲಿ ಒಂದು ಕೋನವನ್ನು ರಚನೆ ಮಾಡತೈತ್ರಿ, ಒಂದು ಕೋನ ಉಂಟಾಗತೈತಿ. ಅಲ್ಲಿಂದ ನಾವು ಬಾಗಿಲು ಎಷ್ಟು ಪ್ರಮಾಣದಲ್ಲಿ ತೆಗೆದೈತೆ ಅಂತ ಹೇಳ್ಬೋದು ರೀ. ಇದನ್ನು ಹೆಂಗೆ ಬರಿಬೋದು ರೀ? ಹೌದು, ಬಾಗಿಲು ತೆರೆಯುವ ಪ್ರಮಾಣವನ್ನು ವ್ಯಕ್ತಪಡಿಸಬಹುದು. ಇಲ್ಲೇನ್ರಿ ಕೋನದ ಶೃಂಗ ಬಿ ಅನ್ಬೋದು ರೀ. ಇಲ್ಲಿ ನೋಡ್ರಿ, ಕೋನದ ಶೃಂಗ ಬಿ ಅನ್ಬೋದು ರೀ. ಹಾಗೆಯೇ ಏನು ಅನ್ಬೋದು ಅಂದ್ರೆ ರೀ, ಬಾಹುಗಳು ಯಾವ್ಯಾವ ರೀ? ಇಲ್ಲಿ AB ಬಾಹು ಒಂದು ಆಕೈತಿ ರೀ, BD ಒಂದು ಬಾಹು ಆಕೈತಿ, BC ಒಂದು ಬಾಹು ಆಕೈತಿ. ಅಥವಾ ನಾವು ಬಾಹು ಅನ್ಬೋದು ರೀ, ಅದಕ್ಕೆ ಕಿರಣನ್ನು ಅನ್ಬೋದು, ಎರಡು ಒಂದು ಆಕೈತಿ ರೀ. ಹಾಂ, ಇನ್ನು ಇನ್ನೊಂದು ಪ್ರಶ್ನೆ ಐತ್ರಿ ನೋಡ್ರಿ. ಮೂರನೇ ಪ್ರಶ್ನೆ, ವಿದ್ಯಾ ತನ್ನ ಸಮಯವನ್ನು ಜೋಕಾಲಿಗಳಲ್ಲಿ ಆನಂದಿಸುತ್ತಿದ್ದಾಳೆ. ತೂಗುವಿಕೆಯ ಪ್ರಾರಂಭದ ಕೋನ ಹೆಚ್ಚಾದಷ್ಟು ತನ್ನ ತಿರುಗುವಿಕೆಯ ವೇಗ ಹೆಚ್ಚಾಗುವುದನ್ನು ಅವಳು ಗಮನಿಸುತ್ತಾಳೆ. ಆದರೆ ಕೋನವು ಎಲ್ಲಿದೆ? ನಮಗೆ ಯಾವುದಾದರೂ ಕೋನ ಕಾಣುತ್ತಿದೆಯೇ? ಇನ್ನು ನೋಡೋಣ್ರಿ ಇದನ್ನು ಹೆಂಗ್ರಿ, ಇಲ್ಲಿ ವಿದ್ಯಾನ ತೆಗೆದಿಲ್ರಿ, ಬಟ್ ಯಾವ ರೀತಿಯಾಗಿ ಕೋನ ರಚನೆ ಆಕೈತೆ ಅಂತ ನೋಡೋಣ್ರಿ. ಈಗ ನೀವು ಪಾರ್ಕ್ ಒಳಗದು ನೋಡಿರಿ ಅಥವಾ ಪಂಚಮಿ ಒಳಗೆ ಜೋಕಾಲಿ ಅದು ಕಟ್ಟಿರ್ತಾರೋ, ಆ ಜೋಕಾಲಿ ನೀವು ಆಡಲ್ದಾಗ ರೀ, ಅಂದ್ರೆ ಅಲ್ಲಿ ಏನೂ ಮೂಮೆಂಟ್ ಆಗಲ್ದಾಗ ಇಲ್ಲಿ ಜೋಕಾಲಿ ಸ್ಟ್ರೇಟಾಗಿ ನಿಂತಿರ್ತೈತೆ ರೀ. ಅದಕ್ಕೆ ನೀವು ಮುಂದೆ ಎಷ್ಟು ನೂಗ್ತಿರ್ಲೆ ಅವಾಗ ಅದು ಹಿಂದೆ ಬರ್ತೈತೆ ರೀ. ನೀವು ಎಷ್ಟು ಮುಂದೆ ನುಗ್ಗಿಸ್ತಿರ್ಲೆ ಅಷ್ಟು ಹಿಂದೆ ಬರ್ತೈತಿ. ನೀವು ಎಷ್ಟು ಮುಂದೆ ಪ್ರಮಾಣ ಒಳಗೆ ನುಗ್ಗಿಸಿರ್ತಿರ್ಲೆ ಅಷ್ಟೇ ಹಿಂದೆ ಪ್ರಮಾಣ ಒಳಗೂ ಬರ್ತೈತಿ. ಇನ್ನು ನೋಡೋಣ್ರಿ, ಈಗ ವಿದ್ಯಾ ತನ್ನ ಸಮಯವನ್ನು ಜೋಕಾಲಿ ಆನಂದಿಸುತ್ತಾಳೆ, ತೂಗು ಪ್ರಾರಂಭನು ನೋಡ್ರಿ. ಇಲ್ಲಿ ನಾವು ಕೋನವನ್ನು ಇಲ್ಲಿ ಬಳಸ್ಬೋದೇನ್ರಿ? ಹೌದು, ಕೋನವು ಸಮಾಂತರ ರೇಖೆ ಮತ್ತು ಜೋಕಾಲಿಯ ತಿರುಗುವಿಕೆಯ ನಡುವೆ ಕಾಣುತ್ತಿದೆ. ಇಲ್ಲಿ ಕೋನ ಎಲ್ಲಿ ಉಂಟಾಗತ್ತತ್ರಿ? ಇದನ್ನು ನಾವು ಸಮಾಂತರ ರೇಖೆ ಅಂತ ತಗೊಂಡ್ರಿ, ಸಮಾಂತರ ರೇಖೆ ಅಂತ ತಗೊಂಡು ಇದನ್ನು ಜೋಕಾಲಿ ಅಂತ ತಗೊಂಡು, ಸಮಾಂತರ ರೇಖೆ ಮತ್ತು ಜೋಕಾಲಿಯ ನಡುವೆ ನಮಗೇನಾಗತ್ತೈತ್ರಿ? ಇಲ್ಲಿ ಕೋನ ಉಂಟಾಗತ್ತೈತಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಕೋನ ಉಂಟಾಗೈತಿ ಅಂದ್ರೆ ಈ ಜೋಕಾಲಿ ಹಿಂದೆ ಹೋದಾಗ ಅಷ್ಟ ಮುಂದೆ ಹೋಗ್ತೈತಿ ಅಂದಂಗ್ರಿ. ಇನ್ನು ಈ ಚಿತ್ರದಲ್ಲಿ ಕೋನವನ್ನು ರಚಿಸಲಾಗಿದೆ.
ಇಲ್ಲಿ ನೋಡ್ರಿ, ಇಲ್ಲಿ ಕೋನವನ್ನು ನಾವು ರಚನೆ ಮಾಡೀವ್ರಿ. ಅವ್ರು ಏನು ಕೇಳ್ಯಾರ್ರಿ, ತೂಗುವಿಕೆ ಹೆಚ್ಚಾಗುವುದನ್ನು ಅವಳು ಗಮನಿಸುತ್ತಾಳೆ. ಇಲ್ಲಿ ನೋಡ್ರಿ, ಇಲ್ಲಿ ಇರ್ತಾಳಕಿ ಮೊದಲ ಸ್ಟಾರ್ಟಿಂಗ್ ಇಲ್ಲಿ ಇರ್ತಾಳ್ರಿ. ಅವಾಗ ಏನು ಮಾಡ್ತಾಳು, ಕಾಲು ಹಚ್ಚುವುದರ ಮೂಲಕ ಇಲ್ಲಿ ತನಕ ಒಯ್ತಾಳು. ಕಾಲು ಹಚ್ಚೋ ಮೂಲಕ ಇಲ್ಲಿ ತನಕ ಹೋದಳು, ಮತ್ತು ಇನ್ನಷ್ಟು ದೂರ ಹೋದಂಗೆ ಆಕಿ ಇನ್ನಷ್ಟು ಮುಂದೆ ದೂರ ಹೊಕ್ಕಾಳು. ಹಿಂದೆ ಎಷ್ಟು ದೂರ ಹೊಕ್ಕಾಳಿರ್ಲ ಅಷ್ಟು ಮುಂದೆ ದೂರ ಹೊಕ್ಕಾಳು. ಆದರೆ ಕೋನವನ್ನು ಎಲ್ಲಿದೆ, ಕೋನ ನಾವು ಇಲ್ಲಿದೆ ಅಂತ ಈ ರೀತಿಯಾಗಿ ಹೇಳ್ಬೋದು. ನಿಮಗೆ ಯಾವುದಾದ್ರೂ ಕೋನ ಕಾಣುತ್ತಿದೆಯೇ? ನಮಗೆ ಕೋನ ಕಾಣತತಿ, ಎಲ್ಲಿ ಕಾಣತದ್ರಿ? ಸಮಾಂತರ ರೇಖೆ ಮತ್ತು ಚಿತ್ರದಲ್ಲಿ ಈ ರೀತಿಯಾಗಿ ಕಾಣಕತ್ತೈತೆ ಅಂತ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆ ಅದು ಹೀಗೈತ್ರಿ. ಇಲ್ಲಿ ಐತ್ರಲ್ಲ, ಇದ್ರಿ ಇದ್ರಿ ಬದಿಗೆ ಜಾರು ಚಪ್ಪಡಿಗಳನ್ನು ಜೋಡಿಸಿರುವ ಆಟಿಕೆ ಇಲ್ಲಿದೆ. ಕೋನಗಳು ಹೆಚ್ಚಾದಷ್ಟು ಅಥವಾ ಚಪ್ಪಡಿಯ ಇಳಿಜಾರು ಹೆಚ್ಚಾದಷ್ಟು ಚೆಂಡು ವೇಗವಾಗಿ ಉರುಳುತ್ತದೆ. ಚಪ್ಪಡಿಗಳ ಇಳಿಜಾರುಗಳನ್ನು ವಿವರಿಸಲು ಕೋನಗಳನ್ನು ಬಳಸಬಹುದೇ? ಪ್ರತಿ ಕೋನದ ಬಾಹುಗಳು ಯಾವುವು? ಯಾವ ಬಾಹುಗಳು ಕಾಣುತ್ತಿದೆ, ಯಾವ ಬಾಹುಗಳು ಕಾಣುತ್ತಿಲ್ಲ ಅಂತ ಐತ್ರಿ. ಈಗ ಎಕ್ಸಾಂಪಲ್ ನೋಡ್ರಿ. ಈಗಿದ ಬುಕ್ ಐತಿ, ಇದನ್ನು ಈ ರೀತಿಯಾಗಿ ಇಡ್ತಾನು, ಈ ರೀತಿಯಾಗಿ ಇಡ್ತಾನೆ ರೀ. ಈಗ ಒಂದು ಪೆನ್ ತೊಗೊಂಡ್ರಿ. ಈ ಪೆನ್ನ ಈ ಬುಕ್ ಸ್ಟ್ರೇಟ್ ಇಟ್ಟೇನ್ರಿ ನಾ, ಅದ್ರ ಸಂಬಂಧ ಪೆನ್ ಎಲ್ಲಿ ಅಳಗ್ಯಾಡಕತ್ತಿಲ್ಲ. ನಾ ಅದನ್ನು ಸ್ವಲ್ಪ ಬುಕ್ಕನ್ನು ಎತ್ತಿನಂದ್ರೆ ರೀ ಅದು ಇಳಿಜಾರ ಕಡೆ ಇಳಿದು ಬಿಡ್ತೈತೆ ರೀ, ಇಳಿಜಾರ ಕಡೆ ಹೋಗಿ ಬಿಡ್ತೈತಿ. ಇದರ ಮ್ಯಾಲೆ ಈ ಕ್ವಶನ್ ಐತ್ರಿ. ಇಲ್ಲಿ ನೋಡ್ರಿ ಎಕ್ಸಾಂಪಲ ನಾವೇನು ಮಾಡೀವ್ರಿ, ಇಲ್ಲೊಂದು ಚಿತ್ರ ತಗೊಂಡಿವಿ. ಚಿತ್ರ ಯಾವ ರೀತಿ ಆಗೈತ್ರಿ, ಮೊದಲ ಇಲ್ಲಿ ಇಳಿಜಾರಿನ ಚಪ್ಪಡಿ ಐತ್ರಿ. ಈಗ ನಾ ಇದನ್ನು ಒಂದು ಈಗ ಬಾಲ್ ಇಲ್ಲಿ ಇಡಾತೇನೆ ರೀ. ಈ ಬಾಲ್ ಇಟ್ಟೇನ್ರಿ. ಈ ಬಾಲ್ನ ನಾ ಇಡುವಾಗ ಇದೇನೈತ್ರಲ್ಲ ಈ ಬಾಹು ಸ್ಟ್ರೇಟ್ ಆಗಿ ಇಟ್ನಂದ್ರೆ ನಾ ಇದು ಬಾಹು ಇದನ್ನ ಬಾಲ್ ಕೆಳಗೆ ಬೀಳ್ತೈತೇನ್ರಿ, ಕೆಳಗೆ ಇಳಿಜಾರಿಗೆ ಬರ್ತೈತೇನ್ರಿ? ಬರಂಗಿಲ್ಲ ರೀ. ಅದ್ರ ಸಂಬಂಧ ನಾ ಏನು ಮಾಡೇನ್ರಿ, ಈ ಬಾಹುವಿನ ಇಳಿ ಅಂದ್ರೆ ಇಳಿಸೇನ್ರಿ ಸ್ವಲ್ಪ, ಅಂದ್ರೆ ಈಚೆ ಕಡೆ ಭಾಗವನ್ನು ಏರ್ ಮಾಡೇನ್ರಿ, ಈಚೆ ಕಡೆ ಭಾಗವನ್ನು ಕೆಳಗೆ ಮಾಡೀನಿ. ಅವಾಗ ಈ ಬಾಹು ಉರುಳ್ತೈತ್ರಿ, ಈ ಬಾಲ ಉರುಳಿದೇವಿ ಇಲ್ಲಿ ಬರ್ತೈತಿ. ಹಾಗಾದ್ರೆ ನಾನು ಇಲ್ಲಿನೂ ಇದನ್ನ ಮಾಡ್ಬೇಕ್ರಿ. ಇಲ್ಲಿ ನಾ ಸ್ಟ್ರೇಟ್ ಇಟ್ಟಾಗ ಬಾಲ್ ಉರುಳ್ತೈತೇನ್ರಿ? ಉರುಳಂಗಿಲ್ಲ, ಬಾಲ್ ಉರುಳಂಗಿಲ್ಲ. ಅದನ್ನು ನಾನು ಬೆಂಡ್ ಮಾಡಬೇಕು ಅಥವಾ ಓರೆಯಾಗಿ ಮಾಡ್ಬೇಕ್ರಿ. ಓರೆಯಾಗಿ ಮಾಡಿದಾಗ ಮತ್ತು ಬಾಲ್ ಇಲ್ಲಿ ಬಂತು. ಇದು ಬಾಹುವನ್ನು ನಾವು ಓರೆ ಮಾಡಬೇಕು, ಈ ಬಾಹುವನ್ನು ಓರೆ ಮಾಡಬೇಕು. ಇಲ್ಲಿ ನಾ ಹೆಂಗೆ ಬರ್ಕೋತೇನಂದ್ರೆ ರೀ, ಮೊದಲ ಈ ಬಾಹು ಸ್ಟ್ರೇಟ್ ಆಗಿತ್ತು ರೀ. ಸ್ಟ್ರೇಟ್ ಆಗಿದ್ದಾಗ ಬಾಲ ಉರುಳಂಗಿಲ್ಲ ರೀ. ಅದನ್ನು AB ಅಂತ ಬರ್ಕೋತೇನೆ ರೀ ನಾ. ಬಾಹು AB ಅಂತ ಬರ್ಕೋತನು. ಇನ್ನು ಅದನ್ನು ಇಳಿಮುಖವಾಗಿ ಮಾಡಿದಾಗ ಆ ಬಾಹುವಿಗೆ ಏನಂತನು C ಅಂತ ಕೊಡ್ತಾನೆ, CB ಬಾಹು ಅಂತನ್ರಿ. ಆ CB ಬಾಹುವಿನ ಮೇಲೆ ಬಾಲ ಉರುಳತೈತ್ರಿ.
ಉರುಳ್ತೈತ್ರಿ. ಉರುಳಿದಾಗ ಇಲ್ಲಿ ಬರ್ತೈತಿ. ಇನ್ನು ಇಲ್ಲಿ ಬಂದಾಗ ಏನಾಕೈತ್ರಿ, ಇಲ್ಲಿನ ED ಐತ್ರಿ. ED ಒಂದು ಬಾಹು ಅಂತನ್ರಿ. ಯಾಕಂದ್ರೆ ರೀ ಅಲ್ಲಿ ನಾವು ಈ ಬಾಹುವನ್ನು ಸ್ಟ್ರೇಟ್ ಇಟ್ಟಾಗ ಬಾಲ ಉರುಳಂಗಿಲ್ಲ ರೀ. ಇದನ್ನ ಇಳಕಲ್ ಮಾಡಿದಾಗ ಉರುಳ್ತತಿ. ED ಒಂದು ಬಾಹು, EF ಒಂದು ಬಾಹು, ಸೇಮ್ ಇಲ್ಲಿ ಹಂಗೆ ರೀ. GH ಒಂದು ಬಾಹು ರೀ, HI ಒಂದು ಬಾಹು ರೀ, KJ ಒಂದು ಬಾಹು, KL ಒಂದು ಬಾಹು. ಈ ರೀತಿಯಾಗಿ ಬಾಹು. ಹಾಗಾದ್ರೆ ಇದನ್ನ ಹೆಂಗೆ ಬರಿಬೋದು ರೀ? ಏನು ನೋಡ್ರಿ, ಹೌದು, ಚಪ್ಪಡಿಯ ಇಳಿಜಾರು ವಿವರಿಸಲು ಕೋನಗಳನ್ನು ಬಳಸಬಹುದು. ಚಪ್ಪಡಿಯ ಇಳಿಜಾರು ಹೆಚ್ಚಾದಷ್ಟು ಚೆಂಡಿನ ವೇಗ ಉರುಳುತ್ತದೆ. ಅಂದ್ರೆ ಚೆಂಡು ವೇಗವಾಗಿ ಉರುಳುತ್ತದೆ. ಅಂದ್ರೆ ಹಿಂಗೆ ಎಷ್ಟು ಸ್ಲೂಪ್ ಇರ್ತೈತ್ರಲ್ಲ ಅಷ್ಟ ವೇಗವಾಗಿ ಉರುಳ್ತೈತೆ ಅಂತಾರೆ. ಇನ್ನು ಇಲ್ಲಿ ಬಾಹುಗಳು ನೋಡೋಣ್ರಿ. BA ಒಂದು ಬಾಹು ಐತಿ, BC ಒಂದು ನೋಡ್ರಿ, ಇಲ್ಲಿ BA ಒಂದು ಬಾಹು ಐತಿ, BA ಒಂದು ಬಾಹು ಐತಿ, ಇಲ್ಲಿ BA ಒಂದು ಬಾಹು, BC ಬಾಹು, BC ಬಾಹು, ಹಾಗೆ CD ED ಬಾಹು, EF ಬಾಹು, HG ಬಾಹು, HI ಬಾಹು, KJ ಬಾಹು, KL ಬಾಹು, ಈ ರೀತಿಯಾಗಿ ಬಾಹುಗಳು ಅದಾವ್ರಿ. ಇನ್ನು ಕಾಣುವ ಬಾಹುಗಳು, ಕಾಣದಿರುವ ಬಾಹುಗಳು ಅಂತ ಕೇಳ್ಯಾರ ಅವ್ರು. ಕಾಣುವ ಬಾಹುಗಳು ಅಂದ್ರೆ ಏನ್ರಿ? ಈಗ ನಾವು ಇಳುಕಲಾಗಿ ಮಾಡೀವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಚಪ್ಪಡಿಯನ್ನು ಬರೆಯುವಾಗ ಇಳಿಜಾರಾಗಿ ಮಾಡೀವಿ. ಇಳಿಜಾರಾಗಿ ಮಾಡಿದ್ದು ಅಂತಹ ನಮಗೆ ಕಾಣಕತ್ತಾವ್ರಿ. ಬಟ್ ಅದನ್ನು ನಾವು ಸ್ಟೇಟ್ ಮೊದಲ ಅದನ್ನು ಸ್ಟೇಟ್ ಇಟ್ರೆ ಅದು ಉರುಳ್ತಿರಂಗಿಲ್ಲ ರೀ. AB ಬಾಹು ಒಳಗೆ ಇಟ್ರೆ ಅದು ಉರುಳ್ತೈತೇನ್ರಿ? ಉರುಳಂಗಿಲ್ಲ ರೀ. ಅದನ್ನು ನಮಗೆ ಕಾಣಂಗಿಲ್ಲ ಅಂತೀವ್ರಿ ನಾವು. AB ಬಾಹು ಕಾಣಂಗಿಲ್ಲ ರೀ. ಇನ್ನೊಸ ಏನು ಕಾಣ್ತೈತ್ರಿ? BC ಬಾಹು ಕಾಣ್ತೈತಿ. ಹಾಗಾದ್ರೆ ಕಾಣುವ ಬಾಹುಗಳು ಏನಂತ ಬರೀಬೋದು ರೀ? BC ಬಾಹು, ಇದು ನೋಡ್ರಿ, ಕಾಣುವ ಬಾಹುಗಳು BC ಬಾಹು, ಇದು BC ಬಾಹು ರೀ, EF ಬಾಹು, HI ಬಾಹು ಹಾಗೂ KL ಬಾಹು, ಇವುಗಳು ಕಾಣ್ತಾವೆ. ಕಾಣದಿರುವ ಬಾಹುಗಳು ಇಲ್ಲಿ ಡಾಟ್ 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 ಮಾಡೇನ್ರಲ್ಲ ಅವ್ರಿ. AB ಬಾಹು ಕಾಣಂಗಿಲ್ಲ ರೀ, ED ಬಾಹು ಕಾಣಂಗಿಲ್ಲ, HG ಕಾಣಂಗಿಲ್ಲ ರೀ, KJ ಕಾಣಂಗಿಲ್ಲ. ಹಾಗಾದರೆ ಇದನ್ನ ಈ ರೀತಿಯಾಗಿ ಬರಿಬೋದು. ಕಾಣದಿರುವ ಬಾಹುಗಳು BA Kiran, BD ಕಿರಣ ಅಥವಾ HG ಬಾಹು ಅನ್ಬೋದು ರೀ, KJ ಬಾಹು ಅನ್ಬೋದು ರೀ. ಹಾಗಾದರೆ ವಿದ್ಯಾರ್ಥಿಗಳೇ, ಐದನೇದೊಂದು ಪ್ರಶ್ನೆ ಐತ್ರಿ ನೋಡ್ರಿ. ಇಲ್ಲಿ ಅವ್ರು ಏನು ಕೊಟ್ಟಾರಂದ್ರೆ ರೀ, ಇಲ್ಲಿ ಕೀಟಗಳು ಅದಾವ್ರಿ. ಮುಂದಿನ ಚಿತ್ರದಲ್ಲಿ ಕೀಟಗಳು ಮತ್ತು ಅದರ ತಿರುಗುವಿಕೆ ಗಮನಿಸಿ. ತಿರುಗುವಿಕೆಯ ಪ್ರಮಾಣವನ್ನು ವಿವರಿಸಲು ಕೋನವನ್ನು ಬಳಸಬಹುದೇ? ಹೇಗೆ? ಕೋನದ ಬಾಹುಗಳು ಶೃಂಗಗಳು ಯಾವುವು ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಇದು ಕೀಟ ಮೊದಲು ಏನು ಮಾಡೈತ್ರಿ, ಹಿಂಗೆ ಮ್ಯಾಲ ಹೊಂಟೈತ್ರಿ. ಇದೇನು ಮಾಡೈತಿ, ಬಲಭಾಗಕ್ಕೆ ಬಿದ್ದೈತ್ರಿ. ಇದು ಕೀಟ ಬಲಭಾಗಕ್ಕೆ ಬಿದ್ದೈತಿ. ಆ ಬಲಭಾಗಕ್ಕೆ ಬಿದ್ದಾಗ ಇಲ್ಲೊಂದು ಕೋನವನ್ನು ರಚನೆ ಆಗತೈತ್ರಿ. ಈ ಕೋನ ರಚನೆ ಆಗತೈತಿ. ಇದನ್ನು ಈ ರೀತಿಯಾಗಿ ನೋಡೋಣ. ಇಲ್ಲಿ ನೋಡ್ರಿ, ಈ ಕೀಟದ ಮುಖ ಅನ್ಕೋರಿ. ಈ ಕೀಟ ಹಿಂಗೆ ಹೋಗಿ ಬಿದ್ದೈತ್ರಿ, ಬಲಭಾಗಕ್ಕೆ ಬಿದ್ದೈತಿ. ಇದನ್ನು ಹೆಂಗೆ ಬರಿಬೋದ್ರಿ ನಾವು? ಹೌದು, ಕೋನವನ್ನು ಬಳಸಿ ತಿರುಗುವಿಕೆ ಪ್ರಮಾಣವನ್ನು ವಿವರಿಸಬಹುದು. ಹೇಗೆಂದರೆ ಕೀಟದ ಮುಖವು ಬಲಬದಿಗೆ ತಿರುಗಿ ಎಲ್ ಆಕಾರದಲ್ಲಿ ಕಾಣುತ್ತಿದೆ. ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಚಿತ್ರ ನೋಡ್ರಿ. ಇಲ್ಲಿ ಎ ಒಂದು ಮುಖ ಐತ್ರಿ, ಇದು ಬಿದ್ದ ಬಳಿಕ ಎಲ್ ಶೇಪ್ ಒಳಗೆ ಆಗೈತ್ರಿ. ಇದು ಒಂದು ಲಂಬಕೋನ ಹಾಗೆ ಕಾಣುತ್ತಿದೆ. ಲಂಬಕೋನ ಇದ್ದಂಗೆ ಕಾಣತತಿಲ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಅದಕ್ಕೆ ಬಾಹುಗಳನ್ನ ಬರೆದು ಬಿಡ್ ನೋಡ್ರಿ. ಎ ಬಿ ಸಿ ಅಂತ ಬಾಹು ತಗೊಂಡ್ರಿ. ಇಲ್ಲಿ ಶೃಂಗ ಬಿ ಆಕೈತ್ರಿ, ಬಾಹುಗಳು ಬಿ ಎ ಬಾಹು ಒಂದು ಆಕೈತಿ, ಬಿ ಸಿ ಬಾಹು ಒಂದು ಆಕೈತಿ. ಹಾಗೆ ವಿದ್ಯಾರ್ಥಿಗಳೇ, ಇನ್ನೊಂದು ಕೀಟ ಐತ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಏನಾಗೈತಿ, ಇದು ಬಲಗಡೆ ಬಿತ್ತಂದ್ರೆ ಇದು ಕೀಟ ಎಡಗಡೆ ಬಿದ್ದೈತ್ರಿ. ಇದನ್ನು ನಾವು ಹೆಂಗೆ ರೀ ಬರಿಬೋದು ಅಂದ್ರೆ ರೀ, ಇಲ್ಲಿ ನೋಡ್ರಿ, ಈ ರೀತಿಯಾಗಿ ನಾವು ಬಾಹುಗಳನ್ನ ತೆಗೆದ ರಚನೆ ಮಾಡ್ಕೋಬಹುದು. ಹೌದು, ಕೋನಗಳನ್ನು ಬಳಸಿ ತಿರುಗುವಿಕೆಯ ಪ್ರಮಾಣವನ್ನು ನಾವು ವಿವರಿಸಬಹುದು. ಹೇಗೆಂದರೆ ಕೀಟದ ಮುಖವು ಎಡಭಾಗಕ್ಕೆ ತಿರುಗಿ ಎಲ್ ಆಕಾರದಲ್ಲಿ ಕಾಣುತ್ತಿದೆ. ಈ ರೀತಿಯಾಗಿ ಕಾಣಕತ್ತಿಲ್ರಿ, ಈ ರೀತಿಯಾಗಿ ಕಾಣಕತ್ತತಿ, ಬಟ್ ಎಲ್ ಆಕಾರ ಒಳಗೆ ಐತ್ರಿ. ಇದನ್ನು ಲಂಬ ಕೋನಗತ್ಲೆ ಕಾಣತೈತಿ. ಇಲ್ಲಿ ಶೃಂಗ ವಾಯ್ ಅನ್ಬೋದು ರೀ, ಇಲ್ಲಿ ಶೃಂಗ ವಾಯ್ ಅನ್ಬೋದು. ಹಾಗೆ ಬಾಹುಗಳು YX YZ ಅಂತ ನಾವು ಕರಿಬೋದು ರೀ. ಹಾಗಾದರೆ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ಈ ಅಭ್ಯಾಸ ಮುಗೀತ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸ ನೋಡೋಣ. ಇದ್ರೊಳಗೆ ಏನರೇ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.